ಎಲ್ರಿಗೂ ನಮಸ್ಕಾರ. ಅಂಧ ಕವಿಗಳ ಕವಿತಾ ವಾಚನ ಸಂಚಿಕೆ ಹತ್ತಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಮತ್ತೆ ಐದು ಕವಿಗಳ ಕವಿತೆಗಳನ್ನು ವಾಚನ ಮಾಡಿದ್ದೇನೆ. ಈಗ ನನ್ನ ಒಂದು ಹೊಸ ಕವಿತೆ ವಾಚನ ಮಾಡುವ ಸಂದರ್ಭ. ನನ್ನ ಕವಿತೆಯ ಶೀರ್ಷಿಕೆ ನಮ್ಮ ಹುಂಬ ಶಾಹಿ ಸ್ನಾನ. ಈಗ ಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು. ದೇಶಾದ್ಯಂತ ಐವತ್ತು ಕೋಟಿಗಿಂತ ಹೆಚ್ಚು ಜನ ಪ್ರಯಾಗರಾಜಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಿ ಬರ್ತಾ ಇರ್ತಕ್ಕಂಥದ್ದು. ಅಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಜನ ಕಾಲ್ತುಳಿತಕ್ಕೆ ಸಾವಾಗಿರ್ತಕ್ಕಂಥದ್ದು. ಇವತ್ತು ದೆಹಲಿಯ ರೈಲು ನಿಲ್ದಾಣದಲ್ಲಿ ಕುಂಭಮೇಳಕ್ಕೆ ಹೋಗುವ ಜನಗಳ ಕಾಲ್ತುಳಿತದಲ್ಲಿ ಹತ್ತು ಜನ ಸತ್ತಿರ್ತಕ್ಕಂಥದ್ದು. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನಾನು ಈ ಕವಿತೆಯನ್ನು ವಾಚನ ಮಾಡ್ತೇನೆ. ನನ್ನ ಕವನದ ಶೀರ್ಷಿಕೆ ನಮ್ಮ ಹುಂಬ ಶಾಹಿ ಸ್ನಾನ. ನಮ್ಮ ಮನೆಯಲ್ಲಿ ಪ್ರತಿ ಇಪ್ಪತ್ನಾಲ್ಕು ಗಂಟೆಗಳಿಗೊಮ್ಮೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯುವುದು ಶಾಹಿ ಸ್ನಾನ. ಮನದ ಕಲ್ಮಶ ತೊಳೆಯುವ, ಪಾಪ ಕಳೆಯುವ, ಬದುಕು ಚಿರಾಯುಗೊಳಿಸುವ ಗಂಗೆ ಯಮುನೆ ಸರಸ್ವತಿಗಳ ತ್ರಿವೇಣಿ ಸಂಗಮದಲ್ಲಿ ಬ್ರಾಹ್ಮಣ ಶೈವ ಸಿಖ ಅಖಾಡಗಳ ನಾಗ ಅಘೋರಿ ತ್ರೈನೇತ್ರ ಕಾಪಾಲಿಕರಿಂದ ಆಗಾಗ ನಡೆಯುವುದು ನೀರಲಿ ಮುಳುಕ್ಕೆಂದು ಮುಳುಗೇಳುವ ಶಾಹಿ ಸ್ನಾನ. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮರ ಪಂಚ ಬಚ್ಚಲು ಮೋರಿ ಕೂಡುವ ಪಂಚವೇಣಿ ಸಂಗಮದಲ್ಲಿ ರೊಜ್ಜು ನೀರಿನಿಂದ ಶುದ್ಧೀಕರಿಸಿದ ಹನಿಗಳು ನಲ್ಲಿ ಬಾಯಿಗಳಿಂದ ಬಕೆಟ್ ಹಂಡೆ ತಪೇಲಿಗಳಲ್ಲಿ ಹನಿ ಹನಿಗಳಾಗಿ ತೊಟಕಿಕ್ಕಿದರೆ, ಶರೀರದ ಸಂದುಗಳನ್ನು ಹಸಿ ಅರಿವೆ ಮಾಡಿ ಒರೆಸಿಕೊಂಡರೆ ಅದುವೇ ನಮ್ಮ ಹುಂಬಶಾಹಿ ಸ್ನಾನ. ಕುಡಿಯಲು ಶುದ್ಧೀಕರಿಸಿದ ತಣ್ಣೀರು ಪನ್ನೀರು ಇದ್ದವರಿಗೆ ಪಾಪ ಪುಣ್ಯ ಮನ ಕಲ್ಮಶಗಳ ತೊಳೆಯುವ ಕಳೆಯುವ ಅಳಿಯುವ ಗೊಡವೆ. ಬಚ್ಚಲು ಮೋರಿ ನೀರೇ ಪನ್ನೀರಾದ ಕಪ್ಪು ಕಾಗೆಗಳಿಗೆ ಕಪ್ಪು ಶಾಯಿ ಮಸಿಯಂತ ರೊಜ್ಜು ತುಂಬಿದ ಮೋರಿ ನೀರಿನಿಂದಲೇ ಶಾಯಿ ಸ್ನಾನ. ಉಳ್ಳವರು ವಿಮಾನವನೇರುವರು, ಗಂಗೆ ಯಮುನೆ ಸರಸ್ವತಿಗಳ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳುವರು. ಇಲ್ಲದವರು ಪಂಚವೇಣಿ ಸಂಗಮದಲ್ಲಿ ಬೀಳುವರು. ಬದುಕಲಿ ಬೆಳ್ಳಗಾಗುವ ಭರವಸೆಗಳು ಗಂಗೆ ಯಮುನೆ ಸರಸ್ವತಿಗಳ ತ್ರಿವೇಣಿ ಸಂಗಮದಲ್ಲಿ ಹರಿದು ಹೋಗುವೆ, ತ್ರಿವೇಣಿ ಸಂಗಮದಲ್ಲಿ ಹರಿದು ಹೋಗಿವೆ ಸತ್ತವರ ಶ್ರಾದ್ದದ ಬೂದಿಯೊಂದಿಗೆ, ಸತ್ತವರ ಶ್ರಾದ್ದದ ಬೂದಿಯೊಂದಿಗೆ. ನಮ್ಮ ಮನೆಯ ಬಚ್ಚಲು ಮೋರಿಯೇ ಗಂಗಾ ಯಮುನಾ ಸರಸ್ವತಿಗಳ ತ್ರಿವೇಣಿ ಸಂಗಮ. ಇಲ್ಲಿ ಕಾಲ್ತುಳಿತವಿಲ್ಲ, ಸಾವು ನೋವುಗಳ ಹಂಗಿಲ್ಲ, ಬಲಿದಾನವಿಲ್ಲ, ಪಾಪ ಪುಣ್ಯಗಳ ಲೆಕ್ಕ ಮೊದಲಿಲ್ಲ.
ನಮ್ಮ ಮನೆ ನಲ್ಲಿಯಲಿ, ಬಕೆಟ್ ಕೊಡ ತಂಬಿಗೆ ತಪೇಲಿಯಲಿ, ಗಂಗೆ ತುಂಗೆ ಯಮುನೆ ಸರಸ್ವತಿ ಗೋದಾವರಿ ಸಿಂಧು ಕಾವೇರಿ ತುಂಬಿ ಹರಿದರೆ, ನಮ್ಮ ಕುಂಡಿ ನಾವೇ ತೊಳೆದುಕೊಂಡರೆ, ನಮ್ಮ ಮನೆಯ ಮೋರಿ ನಾವೇ ತೊಳೆದರೆ, ಅದುವೇ ನಮ್ಮ ಶಾಹಿ ಸ್ನಾನ, ಅದುವೇ ನಮ್ಮ ಶಾಹಿ ಸ್ನಾನ. ಸಹಜವಾಗಿಯೇ ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಈ ಗಂಗಾ ಯಮುನಾ ಸರಸ್ವತಿಗಳ ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಶಾಹಿ ಸ್ನಾನಕ್ಕೆ ಆಗಾಗ ಬಲಿದಾನಗಳು ಆಗ್ತಾನೇ ಇದ್ದಾವೆ. ಇತಿಹಾಸದ ಹತ್ತು ಹಲವು ಶಾಹಿ ಸ್ನಾನಗಳಲ್ಲಿ ಬಲಿದಾನಗಳನ್ನು ನೋಡಿದ್ದೇವೆ. ಅದೇ ರೀತಿ ಈಗಲೂ ಇದು ಮುಂದುವರೆದಿರುವುದನ್ನು ಕೂಡ ಗಮನಿಸ್ತೇವೆ. ಇನ್ನಷ್ಟು ಸಹಜವಾಗಿ ಹೆಚ್ಚು ಜನ ಸೇರುವ ಸ್ಥಳಗಳಲ್ಲಿ ಅವಾಂತರಗಳಾಗೋದು ಸಹಜ. ಆದರೆ ಇಷ್ಟೊಂದು ಜನ ಸೇರುವ ಈ ಶಾಹಿ ಸ್ನಾನ ಜಗತ್ತಿನಲ್ಲಿಯೇ ಅತ್ಯಂತ ಅದ್ಭುತ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು. ಅಥವಾ ದೇಶದ ಭಾರತೀಯರೆಲ್ಲ ಒಂದು ಅನ್ನುವ ಅರ್ಥದಲ್ಲಿ ಕೇವಲ ಒಂದು ಒಂದೂವರೆ ತಿಂಗಳಲ್ಲಿ ಐವತ್ತಕ್ಕಿಂತ ಹೆಚ್ಚು ಕೋಟಿ ಜನರು ಒಂದೇ ಕಡೆ ಸೇರಿ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನವನ್ನು ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಂಡಿರೋದು ಕೂಡ ನಿಜವಾಗಿಯೂ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾನು ಕೂಡ ಆ ಸ್ಥಳಕ್ಕೆ ಇತ್ತೀಚೆಗೆ ಭೇಟಿ ನೀಡಿ ನೋಡಿ ಬಂದಿದ್ದೇನೆ ಅನ್ನುವಂಥದ್ದು. ಆದರೆ ಇನ್ನಷ್ಟು ವ್ಯವಸ್ಥೆಗಳು ಚುರುಕುಗೊಂಡು, ವ್ಯವಸ್ಥೆಗಳು ಸದೃಢಗೊಂಡು ಈ ಥರದ ಸಮ್ಮೇಳನಗಳು ನಡೆದರೆ ಒಂದಷ್ಟು ಜೀವಗಳ ಬಲಿದಾನವನ್ನು ತಡೆಯಬಹುದಾಗಿತ್ತು, ತಡೆಯಬಹುದು ಅನ್ನೋದು ಈ ಕವಿತೆಯ ಆಶಯ ಅನ್ನುವಂಥದ್ದು. ಈ ಥರದ ಅವಾಂತರಗಳು, ಕಾಲ್ತುಳಿತಗಳು, ಬಲಿದಾನಗಳು ಮುಂದಿನ ಶಾಹಿ ಸ್ನಾನಗಳಲ್ಲಿ ಆಗದಿರಲಿ ಅನ್ನುವ ಆಶಯ ಇಟ್ಕೊಂಡು ನಾನು ನನ್ನ ಕವಿತೆಯನ್ನು ವಾಚನ ಮಾಡಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಶುಭರಾತ್ರಿ. ಜೈ ಹಿಂದ್, ಜೈ ಕರ್ನಾಟಕ.